ನಮಸ್ಕಾರ ರೀ ಫ್ರೆಂಡ್ಸ, ಇವತ್ತು ನಾವು ನಿಮ್ಮನ್ನು ತೊಗೊಂಬಂದೇವ್ರಿ ಅದು ನಮ್ಮ ಬೈಲಹೊಂಗಲ ಸ್ಟೈಲ್ ಒಳಗೆ ಮಸಾಲೆ ಪಡ್ಡು ಜೊತೆ ಇಲ್ಲೇ ಚುರುಮುರಿ ಒಗ್ಗರಣೆ ಹಚ್ಕೊಂಡು ತಿಂದ್ರೆ ಭಾರಿ ಮಸ್ತ್ ಇರ್ತದಂತ. ನಾನು ಇಷ್ಟು ದಿವಸ ಹಿಂಗೆ ತಿಂದಿರ್ಕಿಲ್ಲ ರೀ, ಆದ್ರೆ ಇಲ್ಲೇ ನಮ್ಮ ನಮ್ಮ ಮನೆತನೊಳಗೆ ಎಲ್ಲರೂ ಹಿಂಗೆ ತಿಂತಾರೆ. ನಮ್ಮ ಬಾವ್ರ ಮಗ ಫುಲ್ ಹಿಂಗೆ ಇವನ್ನ ಅಂದ್ರೆ ಪಡ್ಡು ಅದ್ರ ಜೊತೆ ಚುರುಮುರಿ ಮಿಕ್ಸ್ ಮಾಡ್ಕೊಂಡು ತಿಂತಾರೆ. ಅದು ಹೆಂಗೆ ಅಂತ ಅನ್ನತೀನಿ. ಆದ್ರೆ ಇನ್ನು ಇವು ಸಪ್ಪನ ಪಡ್ಡಲ್ಲ, ಮಸಾಲೆ ಪಡ್ಡು ಅಂಥೇಳಿ ಅದ್ರ ಜೊತೆ ಚುರುಮುರಿ ತಿನ್ನೋದಂತ ಭಾರಿ ಟೇಸ್ಟ್ ಆತಾವು. ಆನಂತರ ಇನ್ನೊಂದು ಏನಂದ್ರೆ ಇದಕ್ಕೆ ಚಟ್ನಿ ಅವಶ್ಯಕತೆ ಇರಂಗಿಲ್ಲ ಅಂದರೆ ನೀವು ಕೂಡ ಒಮ್ಮೆ ಮಾಡಿ ನೋಡಿರಿ. ನಾನು ಚಟ್ನಿ ಯೂಸಲ್ಲೇ ಮಾಡಿದ್ದಿತ್ತು, ನಮಗೆ ಮಾಡ್ಕೊಂಡಿದ್ನಿ. ಯಜಮಾನ್ರು ನನಗೆ ಚುಮ್ಮರಿ ಆದ್ರೆ ನಾ ತಿಂತೇನೆ ನೋಡಿ ಅನ್ನಕತ್ರು. ಹಾಗಾಗಿ ನಾವು ಮತ್ತೆ ಹೊಳ್ಳಿ ಚುಮ್ಮರಿ ಕೂಡ ಒಗ್ಗರಣೆ ಹಚ್ಕೊಂಡಿ. ಈಗ ನಾನು ಈಗ ದೋಸೆ ಹಿಟ್ಟಿತ್ತು, ಆ ದೋಸೆ ಹಿಟ್ಟಿಗೆ ಒಂದು ಸ್ವಲ್ಪ ಕೊತ್ತಂಬರಿ, ಆನಂತರ ಕರಿಬೇವು, ಉಳ್ಳಾಗಡ್ಡಿ, ಆನಂತರ ಮೆಣಸಿನ್ಕಾಯಿ ಅಷ್ಟನ್ನು ಫ್ರೈ ಮಾಡಿ, ಕೊತ್ತಂಬರಿ ಆಮೇಲೆ ಹಾಕ್ಯಾನ. ಈ ಕರಿಬೇವು, ಉಳ್ಳಾಗಡ್ಡಿ, ಮೆಣಸಿನ್ಕಾಯಿ ಫ್ರೈ ಮಾಡಿ ಎಣ್ಣೆ ಒಳಗೆ ಫ್ರೈ ಮಾಡಿ, ಅಂದ್ರೆ ಒಗ್ಗರ್ಣೆ ಒಂದು ಸ್ವಲ್ಪ ಆರಿದ ಮ್ಯಾಗ ಹಾಕ್ಯಾನು. ನಂತರ ಇಲ್ಲಿ ಎರಡನೇದು ಏನಂತಂದ್ರೆ ಆ ದೋಸೆ ಹಿಟ್ಟನ್ನು ತೆಗೆದು ಚಕ್ರೆ ಇಟ್ರಿ. ಈಗ ಎರಡನೇದು ಏನಂದ್ರೆ ಚುರುಮುರಿಗೆ ಒಗ್ಗರಣೆ ಮಾಡ್ಕೊರಿ. ಒಂದಕ್ಕೆ ಒಂದು ಬಾಳ್ಗೆ ಇಟ್ಕೊರಿ, ಬಾಳ್ಗಿಗೆ ಎಣ್ಣೆ ಹಾಕಿ ಶೇಂಗಾ ಕಾಳನ್ನು ಅವು ಫುಲ್ ಖಡಕ್ ಆಗಿರಬೇಕು, ಅಂದ್ರೆ ಕ್ರಿಸ್ಪಿ ಆಗಿರಬೇಕು, ಕಟುಮ್ ಕುಟುಮ್ ಹಂಗಿದ್ದಾಗ ನೀವೇನು ಮಾಡಿರಿ, ಲೋ ಫ್ಲೇಮ್ದಾಗಿಟ್ಟು ಅವನ್ನ ಚಂದ ನಮಗೆ ಹುರಿರಿ, ಎಣ್ಣೆ ಒಳಗೆ ಹುರಿಬೇಕು. ನೀವು ಒಬ್ಬೊಬ್ಬರು ಸಪ್ರೇಟ್ ಹುರಿದು ಆಮೇಲೆ ಹಾಕ್ತಾರೆ, ಹಂಗೆ ಹಾಕ್ಬೋದು, ಇದೇ ಚಲೋ ಅನ್ಸತಿ. ನಂತರ ಕರಿಬೇವನ್ನ ಆ್ಯಡ್ ಮಾಡಬೇಕು. ಮತ್ತು ಉಳ್ಳಾಗಡ್ಡಿ, ಮೆಣ್ಸಿನ್ಕಾಯಿ ಎಲ್ಲ ಹೆಂಚಿಟ್ಕೋರಿ ನೀವು ಒಗ್ಗರಣೆ ಮಾಡುವಾಗ. ಒಂದು ಮೂರ್ನಾಲ್ಕು ಮೆಣ್ಸಿನ್ಕಾಯನ್ನು ಅವ್ನು ಫಸ್ಟ್ನೇಗೆ ಹಾಕಿನ. ಯಾಕಂತಂದ್ರೆ ಉಳ್ಳಾಗಡ್ಡಿ ಹಾಕೋಕ್ಕಿಂತ ಫಸ್ಟ ಮೆಣ್ಸಿನ್ಕಾಯನ್ನು ಸಾಫ್ಟಾಗಿ ನೀವು ಅವು ಏನಂದ್ರೆ ನೀವು ಉಳ್ಳಾಗಡ್ಡಿ ಹಾಕಿರಾಗ ಲಗೂಟ ಕರ್ದಂಗೆ ಆಗೋಲ್ರಿ. ಫಸ್ಟ ಕರಿಬೇವು ಮತ್ತು ಮೆಣ್ಸಿನ್ಕಾಯಿ ಹಾಕಿ ಚಂದ ನಮಗೆ ಫ್ರೈ ಮಾಡ್ಕೊರಿ. ನಂತರ ಉಳ್ಳಾಗಡ್ಡಿಯನ್ನು ಎರಡು ಉಳ್ಳಾಗಡ್ಡಿಯನ್ನು ಸಣ್ಣದಾಗಿ ಹೆಂಚಿದ್ದು ಇದ್ದು ಇವ್ನ ಹಾಕೇನ ಈಗ ಫ್ರೆಂಡ್ಸ. ಅಷ್ಟು ಈಗ ಏನಂದ್ರೆ ನಾವು ಉಳ್ಳಾಗಡ್ಡಿಯನ್ನು ಹಾಕಿದ್ವಲ್ರಿ, ಆದಷ್ಟು ಉಳ್ಳಾಗಡ್ಡಿಯನ್ನು ಸಣ್ಣದಾಗಿ ಹೆಂಚ್ಕೊಂಡ ಹಿಂಗೆ ಚೆನ್ನಾಗಿ ಬಾಡಿಸ್ಕೊರಿ. ನಂತರ ಇದಕ್ಕೆ ನಾವು ಒಂದು ಟೊಮೆಟೊ, ಸಣ್ಣ ಟೊಮೆಟೊ ಇತ್ತು, ಒಂದು ಟೊಮೆಟೊನ ಹೆಂಚಿ ಹಾಕಿ ಅಂದ್ರೆ ಹೆಂಚಿನ್ರಿ ಲಾಸ್ಟ್ ಹಾಕತ್ತಾನು. ಮತ್ತು ಅಷ್ಟನ್ನು ಚೆನ್ನಾಗಿ ಫ್ರೈ ಮಾಡಿರಿ. ಇಲ್ಲೇ ನೀವು ರುಚಿಗೆ ತಕ್ಕಷ್ಟು ಉಪ್ಪನ್ನು ಈಗ ಹಾಕಿರಿ ನೋಡಿರಿ. ಈ ಥರ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿರಿ. ಉಪ್ಪನ್ನು ಆದಷ್ಟು ಕಡಿಮೆ ಯೂಸ್ ಮಾಡಿರಿ. ನಂತರ ಇಲ್ಲೇ ನಾವು ಅರಿಶಿನ ಹಾಕತ್ತಾನ ನೋಡಿರಿ ಕಲರ್ಗೆ. ಒಂದೊಂದು ಅರಿಶಿನ ಇರ್ತಾವೆ ರೀ, ಅವು ಕಲರೇ ಇರಂಗಿಲ್ಲ ರೀ. ನಮ್ಮವ್ವ ಮಾತ್ರ ಮನ್ಯಾಗ ಅಂಗಡ್ಯಾಗ ಕುಟ್ಟಿಸ್ಕೊಂಡ್ ಬರ್ತಿದ್ರು ಮೊದಲು ಅಂತಂದ್ರೆ ಅರ್ಶಿನ ಬೇರು ತಗೋದು, ಒಣಗಿಸೋದು, ಒಂದು ಸ್ವಲ್ಪ ಜಜ್ಜುದ್ರಿ ಅವನ್ನ. ಆನಂತರ ಅಂಗಡಿ ಅಂದ್ರೆ ಗಿರಣಿ ಒಳಗೆ ಅಂದ್ರೆ ಬೀಸಿ ಕೊಡ್ತಾರೆ, ಮನ್ಯಾಗನ ರೆಡಿ ಆಗ್ತೈತಿ. ನಂತರ ಇಲ್ಲೇ ಚುರುಮುರಿಗೆ ಒಗ್ಗರಣೆ ಹಚ್ಚತ್ತಾರ ನೋಡಿರಿ. ಚುರುಮುರಿ ಅಗದಿ ಕ್ರಿಸ್ಪಿಯಾಗಿದ್ದು ಈಗ ಚುರುಮರಿಗೆ ನಾವು ಎಲ್ಲ ಒಗ್ಗರಣೆಯನ್ನು ಮಿಕ್ಸ್ ಮಾಡತ್ತೇವೆ. ಯಾರ್ಯಾರು ಚುಮ್ಮರಿ ತಿನ್ನಲ್ಲ ಅನ್ನೋರು ಕೂಡ ಈ ಥರ ಚುರುಮುರಿ ಹಚ್ಕೊಂಡು ತಿನ್ನಿರಿ. ಯಾಕಂದ್ರೆ ಈ ಚುರುಮುರಿ ಒಳಗೆ ಖಾರ ಇರ್ತೈತಿ, ಉಪ್ಪು ಇರ್ತೈತಿ, ಹುಳಿ ಇರ್ತೈತಿ, ಸ್ವೀಟ್ ಇರ್ತೈತೆ ರೀ. ಅದಕ್ಕಾಗಿ ಭಾರಿ ಮಸ್ತ್ ಇರ್ತಾವೆ. ಮ್ಯಾಗ ಒಂದು ಸ್ವಲ್ಪ ಕೊತ್ತಂಬರಿ ಉದುರ್ಸ್ಕೊಂಡು ತಿಂದ್ರಂತೂ ಚುರುಮುರಿಯನ್ನು ಇಷ್ಟಪಡಲಿಲ್ಲರು ಕೂಡ ಆಲ್ಮೋಸ್ಟ್ ಅಲ್ಲಿ ಎಲ್ಲರೂ ಇಷ್ಟಪಡ್ತಾರೆ ಚುರುಮುರಿ ರೀ. ನನಗಂತೂ ಪಳು ಚುರುಮುರಿ ಅಂತೂ ಭಾಳ ಇಷ್ಟ ರೀ. ನಮ್ಮ ಊರಾಗ ಅಂದ್ರೆ ನಮ್ಮ ತವ್ರ ಮನ್ಯಾಗ ಗುರುವಾರಕ್ಕೊಮ್ಮೆ ಚುರುಮುರಿ ಬಜ್ಜಿ, ಚುಮ್ಮರಿ ಅಂತೂ ಇರತ್ತಾವೆ ರೀ, ಬಜ್ಜಿ ಯಾವಾಗಾರ ಇರ್ತಾವೆ. ಆದ್ರೆ ಚುಮ್ಮರಿ ಮಾತ್ರ ಕಂಪಲ್ಸರಿ. ಇಲ್ಲೇ ನಾವು ನೆನಪಾದಾಗ ಮಾಡ್ಕೊಂಡು ತಿಂತೇವೆ ರೀ. ಇಲ್ಲ ಅಂತಂದ್ರೆ ಆಲ್ಮೋಸ್ಟ್ ಅಲ್ಲಿ ಇಲ್ಲೇ ಇಲ್ಲ ರೀ. ವಾರದಾಗ ಒಮ್ಮೆ ಮಾಡ್ಕೊಂಡು ತಿಂತೀವಿ. ಆದ್ರೆ ನಮ್ಮ ಊರ ಹಳ್ಳಿ ಒಳಗೆ ರೀ ಕಂಪಲ್ಸರಿ ಜ ಶುಕ್ರವಾರ ಅಂದ್ರೆ ಗುರುವಾರ ಸಂತೆ ಕದಿ, ಆ ಸಂತೆ ದಿವಸ ಚುಮ್ಮರಿ ಮಾಡ್ಕೊಂಡು ತಿಂದ ಬಿಡೋದು. ಅದು ಬೇಕಾದ ಫಂಕ್ಷನ್ ಇದ್ದರೂ ಮಾಡ್ಕೊಂಡು ತಿಂದ ಬಿಡೋದು ರೀ. ಈಗ ನಮ್ಮ ಚುಮ್ಮರಿ ರೆಡಿ ಆಯಿತು. ಮ್ಯಾಗ ಒಂದು ಸ್ವಲ್ಪ ಕೊತ್ತಂಬರಿ ಉಸಿದ್ರಿ. ಕೊತ್ತಂಬರಿನ ಮೊದಲು ಮೊನ್ನೆ ಬ್ಯಾಸ್ಗ್ಯಾಗ ಕೊತ್ತಂಬರಿ ಐವತ್ತು ರೂಪಾಯಿ ಸೀಡ್ರಿ. ಈಗ ಎಷ್ಟು ರೀ ಐದು ರೂಪಾಯಿಗೆ ಸೀಡ್ ಆಗ್ಯಾರ. ಒಂದೊಂದು ದೊಡ್ಡ ಇಷ್ಟು ದೊಡ್ಡ ದೊಡ್ಡ ಕಟ್ಟ ಬರ್ತಾವೆ. ಆದ್ರೆ ಅವಾಗ ಬಿಸಿಲು ಇರ್ತದೆ, ಒಣಗಿಸ್ಕೊಂಡು ಇಟ್ಕೋಬೋದು. ಈಗ ಎಲ್ಲಿ ಬಿಸಿಲು ರೀ, ಹೌದಲ್ಲ ರೀ. ಅದೇ ರೀತಿ ಪಡ್ಡಿನ ಹಂಚ ಕಾದತಿ. ಈಗ ನಾನು ಪಡ್ಡು ಹಾಕತ್ತೇನೆ ನೋಡಿರಿ. ಆದಷ್ಟು ನನ್ನ ಪಡ್ಡಿನ ಹಂಚಿಗೆ ಆ ಒಂದೇನು ಇಂತು ಒಂದು ನಾನು ಎಣ್ಣೆ ಹಚ್ಚೋದನ್ನು ಅದರಲ್ಲಿ ಒಂದು ಈಟ್ ಅಗರ್ಕ ಎಣ್ಣೆ ಹಚ್ಚೇನು. ಏನಂತಂದ್ರೆ ನಾ ಮೊದಲು ಏನು ಹಾಕ್ತೀನಿ ಅಂದ್ರೆ ನಾ ಅರ್ಧ ಅರ್ಧ ಸ್ಪೂನ್ ಹಾಕ್ತೀನಿ ರೀ ಎಣ್ಣೆ. ನನಗದು ಗೊತ್ತೇ ಇಲ್ಲ ಹ್ಯಾಂಗೆ ಇಷ್ಟ ಹಾಕ್ತೀನಿ ಹಿಂಗೆ ಅಂತೇಳಿ. ಈಗೆಲ್ಲ ಫೋನ್ಯಾಗದು ನೋಡಿ, ಡಾಕ್ಟ್ರ್ ಹೇಳೋದು ನೋಡಿ, ಎಣ್ಣೆ ತಿನ್ನಬಾರ್ದು ಎಣ್ಣೆ ತಿನ್ನಬಾರ್ದು ಅನ್ನೋ ಸಂಬಂಧ ಅಟ್ಟ ಲೈಟಾಗಿ ಎಣ್ಣೆ ಹಾಕತ್ತಾನು. ನೀವು ಕೂಡ ಎಣ್ಣೆ ತಿನ್ನೋರು ತಿನ್ನಿರಿ, ಮತ್ತು ನಮ್ಮ ಮಾತು ಕೇಳ್ಕೊಂಡು ನೀವು ಬಿಡಕ್ಕೆ ಹೋಗ್ಬೇಡ್ರಿ. ನಾವು ಮಾತ್ರ ಡಯಟ್ ಮಾಡೋ ಸಂಬಂಧ ಎಣ್ಣೆಯನ್ನು ಕಡಿಮೆ ಯೂಸ್ ಮಾಡ್ತೀವಿ. ಇನ್ನೊಂದು ನಮ್ಮ ಪಾಟ್ರಿ ಏನಂದ್ರೆ ಅವ ಲಾಸ್ಟ್ ಏಳುವಾಗ ರೀ ಎಣ್ಣೆ ಕಡಿಮೆ ಹಾಕಿದಿ ಲಗುಟೆ ಎದ್ದ ಬರೋಲ್ಲು ರೀ. ನಾ ಅಲ್ಲೇ ಕುಂದಿರ್ತಾವೆ ಅನ್ನತ್ತಾವು. ಹೆಂಗಾರ ಮಾಡಿ ಗುದ್ದಾಡಿ ಅವನ್ನ ಈ ಥರ ಒಂದು ಪೊರ್ಕಿಲೆ ರೀ ಎಬ್ಸಿದ್ದು ನೋಡಿರಿ. ಕೈಲಿ ಹಿಡ್ದು ಎಬ್ಸಿದವ್ರಿ ಅವ್ನು. ಎಣ್ಣೆ ಕಡಿಮೆ ಹಾಕಿದಿ ಬರಲ್ಲ ಅಂತ ನಿಂತ್ಬಿಟ್ಟಾರ್ರಿ ಅವು. ನೋಡಿರಿ ಎಷ್ಟು ಮಂಡೈತೆ ನೋಡ್ರಿ ಅದು ಪಡ್ಡ. ಆನಂತರ ನಾವು ಚುನ್ಮರಿ ಮತ್ತು ಪಡ್ಡ ತಿಂದು ನೋಡಿದ್ವಿ ರೀ. ಏನಂತಂದ್ರೆ ನಾನು ಚಟ್ನಿ ಹಚ್ಕೊಂಡು ತಿನ್ನಿರಿ, ಸುಳ್ಳು ಯಾಕೆ ಹೇಳೋದು ರೀ. ಚಟ್ನಿ ಮಾಡಿದ್ನಲ್ಲ ರೀ, ಚಟ್ನಿ ಹಚ್ಕೊಂಡೆ ತಿನ್ನಿರಿ. ಯಜಮಾನ್ರು ಅಜ್ಜಿ ಚಟ್ನಿ ಹಚ್ಕೊಲಿಲ್ಲ. ಮಸಾಲೆ ಪಡ್ಡ ಚುನ್ಮರಿ, ಒಮ್ಮೆ ಮಸಾಲೆ ತಿನ್ನು ಚುರ್ಮರಿ ತಿನ್ನೋದಂತ, ಒಮ್ಮೆ ಪಡ್ಡು ತಿನ್ನೋದಂತ ರೀ. ಸೂಪರ್ ಆಗೈತೆ ರೀ. ನೀವು ಕೂಡ ಒಮ್ಮೆ ಟ್ರೈ ಮಾಡಿರಿ, ನೋಡಿ ಹಂಗೆ ಬಿಡಬೇಡ್ರಿ. ನೀವು ಥರ ಅಂದ್ರೆ ನೀವು ಕೂಡ ಈ ಒಂದು ರೆಸಿಪಿಯನ್ನು ಟ್ರೈ ಮಾಡಿರಿ. ಚುನ್ಮರಿ ಮತ್ತು ಪಡ್ಡ. ಪಡ್ಡು ಮಾಡಿದ ದಿವಸ ಚುನ್ಮರಿ ಹಾಕೊಂಡು ತಿನ್ಬೇಕಂತ್ರಿ, ಅದ್ರ ಜೊತೆ ಮಿಕ್ಸ್ ಮಾಡ್ಕೊಂಡು ತಿನ್ಬೇಕಂತ್ರಿ. ಬಜ್ಜಿ ತಿಂದಂಗೆ ಫ್ಲೇವರ್ ಹಂಗೆ ಬರ್ತದಂತ ಟ್ರೈ ಮಾಡಿರಿ. ಅಂತೂ ಇಂತೂ ನಮ್ಮ ರೆಸಿಪಿ ನಿಮಗೆ ತೋರ್ಸೇವ್ರಿ. ಇಷ್ಟ ಆದ್ರೆ ನೀವು ಮಾಡ್ಕೊಂಡು ತಿನ್ನಿರಿ. ಮತ್ತು ಅದೇ ರೀತಿ ನಿಮ್ಗೆ ಇಷ್ಟ ಆತಂದ್ರೆ ನಮ್ಮ ಚಾನಲ್ಗೆ ಒಂದು ಸಬ್ಸ್ಕ್ರೈಬ್ ಕೂಡ ಮಾಡಿರಿ, ಸಪೋರ್ಟ್ ಮಾಡಿರಿ. ಯಾರ್ಯಾರು ಈ ರೆಸಿಪಿ ಇಷ್ಟ ಆಗಿತ್ತಂದ್ರೆ ನೀವು ಮಾಡಿರಿ, ಮತ್ತು ಯಾರ್ಯಾರು ನಿಮ್ಮ ಫ್ರೆಂಡ್ಸಿಗದು ಶೇರ್ ಮಾಡಿರಿ.
ನಮ್ಮ ಅಜ್ಜಿ ಕಡ್ಸಿಂತ ಮಾಡಿಸ್ಕೊ ಅಂದ್ರೆ ಏನಾರ ಒಂದು ರೆಸಿಪಿ ಮಾಡಿಸ್ಕೋಬೇಕಂತಂದ್ರಿ ಅವರು ಯಾವಾಗಾರ ಒಮ್ಮೆ ಬಂದಿರ್ತಾರೆ. ಈಗ ಬಂದಾರು ನೋಡೋಣ್ರಿ ಏನು ಮಾಡ್ತಾರೆ ಅಂತಂತೇಳಿ ಕೇಳ್ತಾವ್ರಿ. ಹಳೆ ಕಾಲದ ರೆಸಿಪಿ ಏನಾರು ಅದಾವ ಅಂತೇಳಿ. ಮಳೆಗಾಲ ಅಂತೂ ಹತ್ತೈತಿ. ಇನ್ನೊಂದು ಹೇಳ್ಬೇಕಂದ್ರೆ ಹಿಟ್ಟು ಬಿಸ್ಕೊಂಬರಕ್ಕೆ ಹೋಗ್ಯಾವ್ರಿ ಅವರು ಮೊನ್ನೆ ಈ ಮಾದ್ಲಿ ಹಿಟ್ಟು ರೀ, ಅವಾಗ ಅದನ್ನು ಕೊಟ್ಟು ಕಳ್ಸಿರು ಬಜ್ಜಿ ಹಿಟ್ಟು. ಕಲ್ಲಿಗೆ ಅಂಟ್ಕೋತಂತೆ ಹೊಳ್ ಕೊಟ್ಟು ಕಳ್ಸ್ಯಾರ ಅವ್ರು, ಬಿಸಿ ಮಾಡಿಕೊಡ್ಬೇಕಂತ್ರಿ. ಅಂದ್ರೆ ನಾವು ಈಗೇನು ಬಜ್ಜಿನೇ ತಿಂದೆಲ್ಲ ನೋಡೋಣ, ಟ್ರೈ ಮಾಡೋಣ ರೀ. ಇನ್ನೊಮ್ಮೆ ಮಾಡ್ಕೊಂಬಂದ್ರೆ ಬಿಸ್ಕೊಂಬಂದ್ರೆ ಏನಾರ ಒಂದು ಹೊಸ ರೆಸಿಪಿಯನ್ನು ಟ್ರೈ ಮಾಡೋಣ ರೀ. ಈ ಒಂದು ವಿಡಿಯೋ ನಿಮ್ಗೆಲ್ಲರಿಗೂ ಇಷ್ಟ ಆಗೈತೆ ಅಂತ ತಿಳ್ಕೊತನು. ನೋಡಿರಿ ಬಜ್ಜಿ ಮತ್ತು ಚುರುಮುರಿ, ಸಾರಿ ಬಜ್ಜಿ ಎಲ್ಲ ಪಡ್ಡ ಮತ್ತು ಚುರುಮುರಿ ಮಸ್ತ್ ಅಂದ್ರೆ ಮಸ್ತ್ ಆಗ್ಯಾವು. ನೀವು ಕೂಡ ಟ್ರೈ ಮಾಡಿರಿ. ಬಾಯ್ ರೀ ಎಲ್ಲರಿಗೂ, ಮತ್ತು ಮುಂದಿನ ಲಾವ್ನಾಗ ಭೇಟಿ ಹಾಕೋನು.